ಈ ಬಾರಿ ನಾನು ಬೇಗನೆ ನೆನಪಿಸಿಕೊಳ್ಳುವಂಥ ಮತ್ತು ವೈಜ್ಞಾನಿಕ ಪದ್ಧತಿಯನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, Kadamba TV YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಬ್ಬ ಸ್ಟೂಡೆಂಟ್ನ ಮೆದುಳು ಯಾವ ರೀತಿ ಇರುತ್ತದೆ ಅಂದರೆ, ಅದು ಯಾವುದೇ ವಿಷಯವನ್ನು, ಯಾವುದೇ ಚಾಪ್ಟರನ್ನು, ಯಾವುದೇ ಸಬ್ಜೆಕ್ಟನ್ನು ಅಥವಾ ಟಾಪಿಕನ್ನು ಒಂದೇ ಬಾರಿ ಹಿಡಿದಿಟ್ಕೊಳ್ಳುತ್ತದೆ. ಇದಕ್ಕೇನು ಹೆಚ್ಚಿನ ಟೈಮ್ ಬೇಕಾಗೋದಿಲ್ಲ ಅದು ತಿಳಿದುಕೊಳ್ಳಲು ಮತ್ತು ನೆನಪಿಸಿಕೊಳ್ಳಲು. ಇಲ್ಲಿಯ ತನಕ ನಮ್ಮ ಸ್ಕೂಲ್ ಟೈಮ್ನ ಫ್ರೆಂಡ್ಸ್ಗಳು ಯಾವ ರೀತಿ ಇದ್ರಂದರೆ, ಇವರು ಕೇವಲ ಕ್ಲಾಸನ್ನು ಅಟೆಂಡ್ ಮಾಡ್ತಾಯಿದ್ರು. ಇಲ್ಲಿ ಶಿಕ್ಷಕರು ಹೇಳಿದ್ದನ್ನು ಅವರು ಅರ್ಥ ಮಾಡ್ಕೊಳ್ತಾಯಿದ್ರು. ಇದಾದ ನಂತರ ಅವರು ಹೆಚ್ಚಾಗಿ ಶ್ರಮ ಕೂಡ ಪಡ್ತಾ ಇರಲಿಲ್ಲ. ಇಲ್ಲಿ ನೇರವಾಗಿ ಎಕ್ಸಾಮ್ಗೂ ಮುನ್ನ ಅದನ್ನು ರಿವಿಷನ್ ಮಾಡ್ತಾಯಿದ್ರು. ಇಷ್ಟು ಕಡಿಮೆ ತಯಾರಿಯಲ್ಲಿ ಅವರು ಹೆಚ್ಚಿನ ಅಂಕಗಳನ್ನು ಕೂಡ ಗಳಿಸ್ತಾ ಇದ್ರು. ಈ ಮಾತಿನ ಅರ್ಥ ಅವರ ಕ್ಯಾಚಿಂಗ್ ಪವರ್ ಮತ್ತು ಅಬ್ಸರ್ವೇಷನ್ ಪವರ್ ಸ್ಟ್ರಾಂಗ್ ಆಗಿರುತ್ತಿತ್ತು. ಇನ್ನೊಂದೆಡೆ ಈ ರೀತಿಯಾದ ಸ್ಟೂಡೆಂಟ್ಗಳು ಕೂಡ ಇರ್ತಾಯಿದ್ರು. ಅವರಿಗೆ ಬೇಗನೆ ಯಾವುದೂ ಸಹ ಅರ್ಥ ಆಗ್ತಾ ಇರಲಿಲ್ಲ. ಕೆಲವೊಮ್ಮೆ ವಿಷಯವನ್ನು ತಿಳಿದುಕೊಳ್ಳಲು ಮತ್ತು ನೆನಪಿಸಿಕೊಳ್ಳಲು ಎಷ್ಟು ಸಮಯ ಹಾಳಾಗುತ್ತದೆ ಅಂದರೆ ಸಿಲೆಬಸ್ ಕೂಡ ಕಂಪ್ಲೀಟ್ ಆಗೋದಿಲ್ಲ. ಇಲ್ಲಿ ಸಮಯವೂ ಕೂಡ ಕಳೆದೋಗುತ್ತದೆ. ಯಾಕಂದರೆ ಅವರ ಅಬ್ಸರ್ವೇಷನ್ ಪವರ್ ವೀಕ್ ಆಗಿರತ್ತೆ, ದುರ್ಬಲವಾಗಿರುತ್ತೆ. ವಿಷಯಗಳನ್ನು ಅವರು ಬೇಗನೆ ತಿಳಿದುಕೊಳ್ಳೋದಿಲ್ಲ. ಹಾಗಾಗಿ ಬೇಗನೆ ಯಾವುದೂ ನೆನಪಿಗೆ ಬರೋದಿಲ್ಲ. ಒಂದು ವೇಳೆ ಕಷ್ಟಪಟ್ಟು ನೆನಪಿಸಿಕೊಂಡರೂ ಸಹ ಬೇಗನೆ ಮರೆತು ಬಿಡ್ತಾರೆ. ಹಾಗಾಗಿ ಇಂದು ನಾವು ಬೇಗನೆ ಹೇಗೆ ನೆನಪಿಸಿಕೊಳ್ಳೋದಂತ ತಿಳಿದುಕೊಳ್ಳೋಣ. ಈ ವಿಡಿಯೋ ಮಧ್ಯದಲ್ಲಿರುವಂಥ ಪಾಯಿಂಟ್ ಹಾಗೂ ಕೊನೆಯಲ್ಲಿರುವಂಥ ಪಾಯಿಂಟ್ ತುಂಬಾ ಯೂಸ್ಫುಲ್ ಆಗಿದೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ಖಂಡಿತವಾಗಿ ನೋಡಿ. ಇಲ್ಲಿ ನಮ್ಮ ಮೆದುಳಿನ ಶಕ್ತಿ ಅಂತೂ ಅನ್ಲಿಮಿಟೆಡ್ ಆಗಿದೆ. ಸೂಪರ್ ಕಂಪ್ಯೂಟರ್ಗಿಂತ ಹೆಚ್ಚಾಗಿ ಡೇಟಾವನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಆದರೆ ನೆನಪಿಸಿಕೊಳ್ಳುವಂಥ ಶಕ್ತಿ ಲಿಮಿಟೆಡ್ ಆಗಿರುತ್ತೆ. ಕೆಲವು ವಿಷಯಗಳು ನೆನಪಿನಲ್ಲಿರುತ್ತವೆ, ಆದರೆ ಕೆಲವು ವಿಷಯಗಳು ಕೆಲವೇ ಗಂಟೆಗಳು, ಕೆಲವೇ ದಿನಗಳಲ್ಲಿ ಅಥವಾ ತಿಂಗಳಲ್ಲಿ ಮರೆತು ಹೋಗುತ್ತವೆ. ಕೆಟ್ಟ ವಿಷಯಗಳನ್ನು, ಕೆಟ್ಟ ಮಾತುಗಳನ್ನು ಮರೆಯೋದು ವರ ಇದ್ದಂತೆ. ಆದರೆ ಎಕ್ಸಾಮ್ ಟೈಮ್ನಲ್ಲಿ ಓದಿರುವುದು ನೆನಪಿಗೆ ಬಾರದೇ ಇರುವುದು ಶಾಪವೇ ಆಗುತ್ತದೆ. ಯಾಕಂದರೆ ಇದರಲ್ಲಿ ನಮ್ಮ ವರ್ಷಗಟ್ಟಲೆ ಇರುವಂಥ ಶ್ರಮ ಮತ್ತು ಕೆರಿಯರ್ನ ಪ್ರಶ್ನೆ ಆಗಿರುತ್ತೆ. ಬೇಗನೆ ನೆನಪು ಮಾಡಿಕೊಳ್ಳಲು ನಿಮಗೆ ಬೇಕಾಗಿರೋದು ಎರಡು ವಿಷಯಗಳು, ಅಬ್ಸರ್ವೇಷನ್ ಪವರ್ ಮತ್ತು ಕಾನ್ಸಂಟ್ರೇಷನ್ ಪವರ್. ಇಲ್ಲಿ ಈ ಎರಡೂ ಶಕ್ತಿಗಳನ್ನು ಹೆಚ್ಚಿಗೆ ಮಾಡಿಕೊಳ್ಳಲು ಹಲವಾರು ಸಂತರು ಕೂಡ ಹೇಳಿದ್ದಾರೆ ಮತ್ತು ಪ್ರಾಚೀನ ಕಾಲದ ಪುಸ್ತಕಗಳಲ್ಲಿ ಮೂರು ಮುದ್ರೆಗಳ ಬಗ್ಗೆ ತಿಳಿಸಿದ್ದಾರೆ. ಈ ಮುದ್ರೆಗಳ ಬಳಕೆಯಿಂದ ಬೇಗನೆ ನೆನಪಿಸಿಕೊಳ್ಳುವಂಥ ಶಕ್ತಿಯನ್ನು ನೀವು ಹೆಚ್ಚಿಗೆ ಮಾಡಬಹುದು. ನಂಬರ್ 1, ಉತ್ತರ ಬೋಧಿ ಮುದ್ರಾ. ಯಾವಾಗ ಶಿಕ್ಷಕರು ನಿಮಗೆ ಅರ್ಥ ಮಾಡಿ ಹೇಳುತ್ತಾರೋ ಅಥವಾ ಯಾವಾಗ ನೀವು ಅಭ್ಯಾಸ ಮಾಡಲು ಕುಳಿತಿರ್ತೀರೋ ಅಥವಾ ನೀವು ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ನೇರವಾಗಿ ನೀವು ಕುಳಿತುಕೊಂಡು ಉತ್ತರ ಬೋಧಿ ಮುದ್ರೆಯನ್ನು ಈ ರೀತಿಯಾಗಿ ನೀವು ಮಾಡಬೇಕು.
ನಂತರ ಶಿಕ್ಷಕರು ಹೇಳುವ ಮಾತಿನ ಮೇಲೆ ನಿಮ್ಮ ಗಮನ ಹರಿಸಬೇಕು. ಈ ಮುದ್ರೆಯನ್ನು ಮಾಡುವುದರಿಂದ ಸಿಗುವಂಥ ಲಾಭ ಏನಿದೆ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವಂಥ ವಿಚಾರಗಳ ಮೇಲೆ ನಿಮ್ಮ ಕಂಟ್ರೋಲ್ ಇರುತ್ತದೆ. ಇದರಿಂದ ಮೆದುಳಿಗೆ ಸರಿಯಾದ ಶಕ್ತಿ ಕೂಡ ಸಿಗುತ್ತದೆ. ಬೇಗನೆ ವಿಷಯಗಳನ್ನು ತಿಳಿದುಕೊಳ್ಳಲು ಸಹಾಯ ಕೂಡ ಆಗುತ್ತದೆ. ಓದುವಾಗ ನಿಮ್ಮ ಪೂರ್ತಿ ಗಮನ ಅಭ್ಯಾಸದ ಮೇಲೆ ಇರುತ್ತದೆ. ಬೇರೆ ಕೆಲಸಗಳನ್ನು ಮಾಡುವಂಥ ಸಮಯದಲ್ಲೂ ಕೂಡ ನಿಮ್ಮ ಗಮನ ಒಂದೇ ಕಡೆ ಇರುತ್ತದೆ. ಇದಂತೂ ತುಂಬ ಸರಳವಾಗಿದೆ. ಕೇವಲ ಒಂದು ವಾರ ಟ್ರೈ ಮಾಡಿ ಆದರೂ ನೋಡಿ. ನಂಬರ್ 2, ಗೌತಮ್ ಬುದ್ಧ ಮತ್ತು ಸ್ವಾಮಿ ವಿವೇಕಾನಂದರು ಕುಳಿತಿರುವಂಥ ಜ್ಞಾನದ ಮುದ್ರೆ ಆಗಿದೆ. ಓದುವ ಮುನ್ನ 10 ನಿಮಿಷ ಈ ರೀತಿಯಾಗಿ ಧ್ಯಾನಾವಸ್ಥೆಯಲ್ಲಿ ಕುಳಿತುಕೊಳ್ಳಿರಿ. ಈ 10 ನಿಮಿಷದಲ್ಲಿ ಮನಸ್ಸಿನಲ್ಲಿ ಯಾವುದೇ ರೀತಿಯಾದ ಗಲೀಜಾಗಿರುವ ವಿಷಯಗಳು ಬಾರದೇ ಇರುವಂತೆ ನೋಡಿಕೊಳ್ಳಿ. ಈ ಮುದ್ರೆಯು ನಿಮ್ಮ ಮುಚ್ಚಿದಂಥ ಮನಸ್ಸನ್ನು ತೆರೆಯುವಂತೆ ಮಾಡುತ್ತದೆ. ನಿಮ್ಮ ನೆನಪಿನ ಶಕ್ತಿಯನ್ನು ಹೆಚ್ಚಿಗೆ ಮಾಡಲು ಇದು ಸಹಾಯ ಮಾಡುತ್ತದೆ. ಇಲ್ಲಿ ವಿಷಯಗಳನ್ನು ಹೆಚ್ಚಾಗಿ ತಿಳಿದುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಸ್ವಾಮಿ ವಿವೇಕಾನಂದರ ಬಗ್ಗೆ ಅಂತೂ ನಿಮಗೆ ಖಂಡಿತವಾಗಿ ಗೊತ್ತಿರಬಹುದು. ಇವರು ಒಂದು ಗಂಟೆಯಲ್ಲಿ ನೂರಾರು ಪುಟಗಳನ್ನು ಓದುತ್ತಿದ್ದರು. ಸ್ವಾಮೀಜಿಯವರು ಹಲವಾರು ಗಂಟೆಗಳ ಕಾಲ ಈ ಮುದ್ರೆಯಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದರು. ನಂಬರ್ 3, ಈ ಮೊದಲು ನಾನು ನಿಮಗೆ ಹೇಳಿದ ಹಾಗೆ ನಮ್ಮ ಮೆದುಳಿನಲ್ಲಿ 5 ಸೆನ್ಸ್ಗಳ ಮೂಲಕ ಇನ್ಫಾರ್ಮೇಷನ್ ಹೋಗುತ್ತದೆ. ಒಂದು ವೇಳೆ ಈ 5 ಸೆನ್ಸ್ಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಲ್ಲ ಅಂದರೆ ಇಲ್ಲಿ ನಾವು ಅದೆಷ್ಟೇ ಶ್ರಮ ಪಟ್ಟರೂ ಮೆದುಳಿನ ತನಕ ಸರಿಯಾಗಿ ಇನ್ಫಾರ್ಮೇಷನ್ ಹೋಗಿ ತಲುಪೋದಿಲ್ಲ, ನೆನಪಿಗೂ ಸಹ ಬರೋದಿಲ್ಲ. ಈ 5 ಸೆನ್ಸ್ಗಳನ್ನು ಆ್ಯಕ್ಟಿವ್ ಆಗಿ ಇರಿಸಲು ಈ ಮೂರನೆಯ ಮುದ್ರೆಯ ಬಳಕೆಯನ್ನು ನೀವು ಮಾಡಬೇಕು. ಯಾಕಂದರೆ ಈ ಮುದ್ರೆಯನ್ನು ನೀವು ಬಳಕೆ ಮಾಡಿದ್ರೆ ನಿಮ್ಮ 5 ಸೆನ್ಸ್ಗಳು ಸರಿಯಾಗಿ ಕೆಲಸ ಮಾಡುತ್ತವೆ. ಇಲ್ಲಿ ಮಾತನಾಡುವಂಥ, ಯೋಚಿಸುವಂಥ, ನೋಡುವಂಥ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತವೆ. ಅಂದರೆ ಯಾವುದೇ ವಿಷಯಗಳನ್ನು ನೆನಪಿಟ್ಟುಕೊಳ್ಳಲು ಸಹಾಯ ಸಿಗುತ್ತದೆ. ಈಗ ತುಂಬ ಇಂಪಾರ್ಟೆಂಟ್ ಆಗಿರುವ ವಿಷಯವನ್ನು ಹೇಳ್ತೀನಿ ಕೇಳಿ. ಇಲ್ಲಿಯ ತನಕ ನೀಡಿರುವಂಥ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಯಾವ ರೀತಿಯ ಮುದ್ರೆಗಳನ್ನು ಮಾಡ್ತೀರಾ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಸ್ನೇಹಿತರೆ, ಕೆಲವು ಸ್ಟೂಡೆಂಟ್ಗಳು ಹೇಗಿರ್ತಾರಂದರೆ ಕೇವಲ ಟೀಚರ್ ಹೇಳಿದ ಮಾತುಗಳ ಮೇಲೆ ಅರ್ಥ ಮಾಡ್ಕೊಂಡಿರ್ತಾರೆ. ಕೇವಲ ಎಕ್ಸಾಮ್ ಟೈಮ್ನಲ್ಲಿ ರಿವಿಷನ್ ಮಾಡ್ತಾರೆ. ಅವರು ಮರಳಿ ಪದೇ ಪದೇ ಆ ವಿಷಯಗಳನ್ನು ನೋಡೋದಿಲ್ಲ. ಈ ರೀತಿಯಾದ ಸ್ಟೂಡೆಂಟ್ಗಳು ಬ್ರೇಕ್ ಟೈಮ್ನಲ್ಲಿ ತಮ್ಮ ಮೆದುಳನ್ನು ಫ್ರೆಶ್ ಆಗಿ ಮಾಡಿಕೊಳ್ತಾರೆ. ನಂತರ ಯಾವಾಗ ಇವರು ಕ್ಲಾಸ್ನಲ್ಲಿ ಎಂಟ್ರಿ ಮಾಡ್ತಾರೋ ಇವರ ಮನಸ್ಸು ಅದೇ ಸ್ಥಾನದಲ್ಲಿ ಸ್ಥಿರವಾಗಿ ಉಳಿಯುತ್ತದೆ. ಒಂದೇ ಸ್ಥಾನದಲ್ಲಿ ಫೋಕಸ್ಡ್ ಆಗಿರ್ತಾರೆ. ಹಾಗಾಗಿ ಒಂದೇ ಬಾರಿ ಅವರು ನೆನಪಿಟ್ಕೊಳ್ತಾರೆ. ಈ ರೀತಿಯಾದ ಫೋಕಸ್ ಕೇವಲ ಅಭ್ಯಾಸದಲ್ಲಿ ಮಾತ್ರವಲ್ಲ, ಬದಲಿಗೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲವಾದರೆ ಯಾರಿಗೂ ಕೂಡ ಸಕ್ಸಸ್ ಆಗಲು ಸಾಧ್ಯವಾಗೋದಿಲ್ಲ. ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಏನಿದೆ ಅಂದರೆ, ಇಲ್ಲಿ ಬುಕ್ಗಳಂತೂ ಎಲ್ಲರ ಬಳಿ ಇವೆ. ಆದರೂ ಸಹ ಸ್ಕೂಲ್ಗೆ ಹೋಗಿ ಟೀಚರ್ ಕಡೆಯಿಂದ ತಿಳಿದುಕೊಳ್ಳುವ ಅವಶ್ಯಕತೆ ಆದರೂ ಏನಿರುತ್ತೆ.
ಇಲ್ಲಿ ಯಾಕೆ ಅವಶ್ಯಕತೆ ಇದೆ ಅಂದರೆ, ಟೀಚರ್ಗಳು ಕಠಿಣವಾದ ವಿಷಯಗಳನ್ನು ನಿಮಗೆ ಸರಳವಾಗಿ ತಿಳಿಸಿಕೊಡ್ತಾರೆ. ಇಲ್ಲಿ ಯಾವ ಟಾಪಿಕನ್ನು 2 ದಿನ ಆದರೂ ನಿಮ್ಮಿಂದ ತಿಳಿದುಕೊಳ್ಳಲು ಸಾಧ್ಯವಾಗೋದಿಲ್ವೋ ಅದನ್ನು ಟೀಚರ್ ಕೇವಲ 1 ಗಂಟೆಯಲ್ಲಿ ತಿಳಿಸಬಲ್ಲರು. ಹಾಗಾಗಿ ಯಾವಾಗ ಟೀಚರ್ಗಳು ನಿಮಗೆ ತಿಳಿಸಿಕೊಡ್ತಾರೋ ಆ ಸಮಯದಲ್ಲಿ ಮನಸ್ಸನ್ನು ಸ್ಥಿರವಾಗಿ ಏಕಾಗ್ರವಾಗಿ ಇರಿಸಿರಿ. ಟೀಚರ್ ಬರುವ ಮುನ್ನ ನಿಮ್ಮ ಮೆದುಳನ್ನು ಫ್ರೆಶ್ ಆಗಿ ಇರಿಸಿರಿ. ಇಂಟ್ರೆಸ್ಟ್ ಇಲ್ಲ ಅಂದರೂ ಕೂಡ ಇಂಟ್ರೆಸ್ಟನ್ನು ನೀವು ಹುಟ್ಟಿಸಬೇಕು. ಇದಾದ ನಂತರ ಶಿಕ್ಷಕರು ನಿಮಗೆ ತಿಳಿಸಿಕೊಟ್ಟ ನಂತರ ಒಂದೇ ಬಾರಿ ಅದು ನೆನಪುಳಿಯುತ್ತದೆ. ಇದಕ್ಕಿಂತ ಇಂಪಾರ್ಟೆಂಟ್ ಆಗಿರುವ ವಿಷಯ ಏನಿದೆ ಅಂದರೆ, ಹಲವಾರು ಬಾರಿ ಕೆಲವು ವಿಷಯಗಳನ್ನು ನಾವು ಯಾಕೆ ಅರ್ಥ ಮಾಡಿಕೊಳ್ಳೋದಿಲ್ಲ ಅಂದರೆ, ಯಾಕಂದರೆ ಇಲ್ಲಿ ನಮ್ಮ ಬೇಸಿಕ್ ಕ್ಲಿಯರ್ ಆಗಿರೋದಿಲ್ಲ. ಪ್ರಾರಂಭದಲ್ಲಿ ನಿಮಗೆ ABCD ಕೂಡಿಸುವ ಕಳೆಯುವ ಲೆಕ್ಕಾಚಾರಗಳು ಕೂಡ ಬರ್ತಾ ಇರಲಿಲ್ಲ. ಆದರೆ ಈಗಿನ ದಿನಗಳಲ್ಲಿ ಇವೆಲ್ಲವೂ ನಿಮಗೆ ತುಂಬ ಸರಳವಾಗಿ ಕಾಣುತ್ತವೆ. ಯಾಕಂದರೆ ಇಲ್ಲಿ ನಿಮ್ಮ ಬೇಸಿಕ್ ಕ್ಲಿಯರ್ ಆಗಿದೆ. ಇಂದು ನೀವು ಯಾವುದೇ ಕ್ಲಾಸ್ನಲ್ಲಿ ಇರಲಿ, ಮುಂಬರುವಂಥ ಕ್ಲಾಸ್ನ ಸಂಬಂಧವು ಇದೇ ಕ್ಲಾಸ್ನಿಂದ ಇರುತ್ತದೆ. ಒಂದು ವೇಳೆ ಇದರ ಬೇಸಿಕನ್ನು ನೀವು ಕ್ಲಿಯರ್ ಮಾಡಿಕೊಂಡ್ರೆ ಮುಂಬರುವಂಥ ಕ್ಲಾಸ್ನಲ್ಲಿ ನೀವು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಬಹುದು. ಇಲ್ಲಿ ಅಲ್ಬರ್ಟ್ ಐನ್ಸ್ಟೈನ್ ಕೂಡ ಈ ರೀತಿ ಹೇಳಿದ್ದಾರೆ, ಒಂದು ವೇಳೆ ನೀವು ಯಾವುದಾದ್ರೂ ವಿಷಯವನ್ನು ಸರಳವಾದ ಭಾಷೆಯಲ್ಲಿ ಹೇಳುತ್ತಿಲ್ಲ ಅಂದರೆ ಈ ಮಾತಿನ ಅರ್ಥ ನಿಮಗೆ ಆ ವಿಷಯದ ಪೂರ್ತಿಯಾದ ಜ್ಞಾನ ಇಲ್ಲ. ನಿಮ್ಮ ಮಾತುಗಳನ್ನು ನೀವು ಇಲ್ಲಿ ಎಷ್ಟು ಸರಳವನ್ನಾಗಿಸಬೇಕಂದ್ರೆ, ಒಂದು ವೇಳೆ ನೀವು 8ರಿಂದ 10 ವರ್ಷದ ಮಕ್ಕಳಿಗೆ ಅವುಗಳನ್ನು ತಿಳಿಸಿಕೊಟ್ಟರೂ ಸಹ ಅವರು ಸಹ ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವಂತೆ ಇರಬೇಕು. ಬುಕ್ನಲ್ಲಿ ಗೈಡ್ನಲ್ಲಿ ಇರುವಂತೆ ನೋಟ್ಸ್ಗಳನ್ನು ನೀವು ಮಾಡಿದ್ರೆ ಯಾವತ್ತೂ ನಿಮಗೆ ಅರ್ಥ ಆಗೋದಿಲ್ಲ. ಇಲ್ಲಿ ನಿಮ್ಮ ಮನಸ್ಸಿನ ಮೆದುಳಿನ ವಿಕಾಸವೂ ಕೂಡ ಆಗೋದಿಲ್ಲ. ಹಾಗಾಗಿ ನೋಟ್ಸ್ಗಳನ್ನು ಕೂಡ ಸರಳವಾದ ಭಾಷೆಯಲ್ಲಿ ಬರೆಯಿರಿ. ಇದರಿಂದ ಬೇಗನೆ ನೆನಪಿಟ್ಟುಕೊಳ್ಳಲು ನಿಮಗೆ ಸಹಾಯ ಕೂಡ ಸಿಗುತ್ತದೆ.